ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಮರಣದ ಸಮಯದಲ್ಲಿ ಎಷ್ಟೆಲ್ಲ ನೋವಾಗುತ್ತದೆ? ಆತ್ಮ ದೇಹದಲ್ಲಿ ಎಲ್ಲಿ ವಾಸಿಸುತ್ತದೆ? ಆತ್ಮ ಏನು ತಿನ್ನುತ್ತದೆ? ಮರಣದ ನಂತರ ಆತ್ಮ ಯಾವ ಅಂಗದಿಂದ ಹೊರಹೋಗುತ್ತದೆ? ಆತ್ಮದ ರೂಪ ಮತ್ತು ಬಣ್ಣ ಹೇಗಿರುತ್ತದೆ? ಆತ್ಮದ ಗಾತ್ರ ಎಷ್ಟು ದೊಡ್ಡದು? ಮರಣದ ನಂತರ ಆತ್ಮ ಎಲ್ಲಿಗೆ ಹೋಗುತ್ತದೆ? ಈ ಎಲ್ಲ ಪ್ರಶ್ನೆಗಳಿಗೂ Garuda Purana ದಲ್ಲಿ ಭಗವಾನ್ ವಿಷ್ಣುವು ಗರುಡನಿಗೆ ಉತ್ತರಿಸಿದ್ದಾರೆ. ಒಂದು ದಿನ ಗರುಡನು ಭಗವಾನ್ ವಿಷ್ಣುವಿಗೆ ಹೀಗೆ ಕೇಳಿದನು, ಪ್ರಭು, ಮನುಷ್ಯನ ದೇಹದಲ್ಲಿ ಆತ್ಮ ಎಲ್ಲಿರುತ್ತದೆ? ಆತ್ಮಕ್ಕೆ ದುಃಖ ಮತ್ತು ಸುಖದ ಅನುಭವವಾಗುತ್ತದೆಯೇ? ಆತ್ಮಕ್ಕೆ ಹಸಿವು, ಬಾಯಾರಿಕೆ ಮತ್ತು ನೋವು ಆಗುತ್ತದೆಯೇ? ಮರಣದ ಸಮಯದಲ್ಲಿ ಆತ್ಮ ದೇಹದಿಂದ ಹೇಗೆ ಹೊರಬರುತ್ತದೆ? ಮರಣದ ಸಮಯದಲ್ಲಿ ಎಷ್ಟು ನೋವಾಗುತ್ತದೆ? ಆತ್ಮ ಏನು ತಿನ್ನುತ್ತದೆ? ಮರಣದ ನಂತರ ಆತ್ಮ ಯಾವ ಅಂಗದಿಂದ ಹೊರಬರುತ್ತದೆ? ಆತ್ಮದ ರೂಪ ಮತ್ತು ಬಣ್ಣ ಹೇಗಿರುತ್ತದೆ? ಆತ್ಮದ ಗಾತ್ರ ಎಷ್ಟು ದೊಡ್ಡದು? ಮರಣದ ನಂತರ ಆತ್ಮ ಎಲ್ಲಿಗೆ ಹೋಗುತ್ತದೆ ಎಂದು ಕೇಳುತ್ತಾನೆ. ಗರುಡನ ಪ್ರಶ್ನೆಗಳನ್ನು ಕೇಳಿದ ಭಗವಾನ್ ವಿಷ್ಣುವು ಗರುಡನಿಗೆ ಹೀಗೆ ಹೇಳುತ್ತಾರೆ, ಗರುಡ, ನೀನು ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿದ್ದೀಯಾ. ನಾನು ನಿನಗೆ ಆತ್ಮದ ರಹಸ್ಯವನ್ನು ವಿಸ್ತಾರವಾಗಿ ವಿವರಿಸುತ್ತೇನೆ, ಇದನ್ನು ಗಮನವಿಟ್ಟು ಕೇಳು ಎಂದು ಭಗವಾನ್ ವಿಷ್ಣುವು ಗರುಡನಿಗೆ ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಭಗವಾನ್ ವಿಷ್ಣು ವಿವರಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಎಂದು ಬರೀರಿ, ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಭಗವಾನ್ ವಿಷ್ಣುವು ಗರುಡನಿಗೆ ಹೇಳುತ್ತಾರೆ, ಗರುಡ, ಆತ್ಮವು ಮನುಷ್ಯನ ಹೃದಯದಲ್ಲಿ ಕಮಲದಂತಹ ಭಾಗದಲ್ಲಿ ಒಂದು ಸಣ್ಣ ಬೆಳಕಿನ ಕಣದಂತೆ ಇರುತ್ತದೆ. ನಮ್ಮ ಧರ್ಮಗ್ರಂಥಗಳ ಪ್ರಕಾರ ಆತ್ಮವು ಹೆಬ್ಬೆರಳಿನ ಗಾತ್ರದ ದೈವಿಕ ಜ್ವಾಲೆಯಂತೆ ದೇಹದೊಳಗೆ ನೆಲೆಸಿದೆ. ಆದರೆ ನಿಜವಾಗಿ ಆತ್ಮವು ಎಲ್ಲೆಡೆ ಇರುವ ಚೈತನ್ಯದ ಒಂದು ಭಾಗ.
ಅದು ದೇಹದ ಪ್ರತಿಯೊಂದು ಭಾಗಕ್ಕೂ ಜೀವ ನೀಡುತ್ತದೆ. ಸೂರ್ಯನು ಒಂದು ಸಣ್ಣ ಕೋಳದಲ್ಲಿ ಪ್ರತಿಬಿಂಬಿಸಿದಾಗ ಸೂರ್ಯನು ಆ ನೀರಿನಲ್ಲಿಯೇ ಇದ್ದಾನೆ ಎಂದು ಹೇಗೆ ಅನಿಸುತ್ತದೆಯೋ ಹಾಗೆಯೇ ಪರಮಾತ್ಮನು ಪ್ರತಿಯೊಂದು ಜೀವಿಯ ಹೃದಯದಲ್ಲಿ ಗೋಚರಿಸುತ್ತಾನೆ. ಆದ್ದರಿಂದ ಆತ್ಮದ ನಿಜವಾದ ಸ್ಥಾನ ಹೃದಯದಲ್ಲಿ ಎಂದು ಹೇಳಲಾಗುತ್ತದೆ. ಆದರೆ ಅದರ ಶಕ್ತಿಯು ಇಡೀ ದೇಹದಲ್ಲಿ ಹರಡಿರುತ್ತದೆ. ಆತ್ಮವು ಸ್ವತಃ ಪರಮಪ್ರಕಾಶ ಸ್ವರೂಪ. ಶಾಶ್ವತ ಆತ್ಮಕ್ಕೆ ಸ್ವತಃ ಯಾವುದೇ ಹಸಿವು, ಬಾಯಾರಿಕೆ ಅಥವಾ ದೈವಿಕ ನೋವು ಇರುವುದಿಲ್ಲ. ಏಕೆಂದರೆ ಇವೆಲ್ಲವೂ ಭೌತಿಕ ದೇಹ ಮತ್ತು ಇಂದ್ರಿಯಗಳಿಗೆ ಸಂಬಂಧಿಸಿದ ಅನುಭವಗಳು. ಆದರೆ ಆತ್ಮವು ದೇಹಕ್ಕೆ ಮತ್ತು ಮನಸ್ಸು ಬುದ್ಧಿಗೆ ಅಂಟಿಕೊಂಡಿರುವವರೆಗೂ ಅದು ಈ ಇಂದ್ರಿಯಗಳ ಮೂಲಕ ಸುಖ ದುಃಖಗಳನ್ನು ಅನುಭವಿಸುತ್ತೆ ಅಂತ ಕಾಣಿಸುತ್ತದೆ. ಆತ್ಮವು ದೇಹವೆಂಬ ರಥದಲ್ಲಿ ಕುಳಿತು ಯಾವುದೇ ಮೋಹವಿಲ್ಲದ ವೀಕ್ಷಕನಂತೆ ಎಲ್ಲವನ್ನೂ ನೋಡುತ್ತದೆ. ಆದರೆ ಆಸಕ್ತಿಯಿಂದ ತನ್ನನ್ನು ತಾನೇ ದೇಹ ಎಂದು ಭಾವಿಸುವುದರಿಂದ ಆತ್ಮವು ಮೋಹಕ್ಕೆ ಸಿಕ್ಕಿ ಸುಖ ದುಃಖಗಳನ್ನು ಅನುಭವಿಸುವಂತೆ ಕಾಣುತ್ತದೆ. ಗರುಡ, ದೇಹ ಇರುವಾಗ ದೇಹಕ್ಕೆ ಊಟ ನೀರು ಬೇಕು. ಆದರೆ ಸತ್ತ ಮೇಲೆ ಆತ್ಮವು ಸೂಕ್ಷ್ಮ ಶರೀರದೊಂದಿಗೆ ಇರುತ್ತದೆ. ಆಗಲೂ ಆತ್ಮಕ್ಕೆ ಹಸಿವು, ಬಾಯಾರಿಕೆ, ಕೋಪ ಮತ್ತು ಆಸೆಗಳು ಇರುತ್ತವೆ. ಏಕೆಂದರೆ ಆತ್ಮವು ದೇಹ ಬಿಟ್ಟರೂ ಒಂದು ಸಣ್ಣ ಕಣದಂತಹ ಸೂಕ್ಷ್ಮ ಶರೀರ ಅದರ ಜೊತೆಗೆ ಇರುತ್ತದೆ. ಈ ಶರೀರದಲ್ಲಿ ಹಿಂದಿನ ಜೀವನದ ಆಸೆಗಳು ಮತ್ತು ಇಷ್ಟಗಳು ಇರುತ್ತವೆ. ಈ ಸೂಕ್ಷ್ಮ ಶರೀರ ಅಷ್ಟು ಸುಲಭವಾಗಿ ಮಾಯೆಯನ್ನು ಬಿಡುವುದಿಲ್ಲ. ಆದ್ದರಿಂದ ಸತ್ತ ತಕ್ಷಣವೇ ದೇಹ ಬಿದ್ದ ಮೇಲೂ ಸ್ವಲ್ಪ ಸಮಯದವರೆಗೆ ಆತ್ಮಕ್ಕೆ ಹಸಿವು, ಬಾಯಾರಿಕೆ, ಆಸೆ ಮತ್ತು ಸುಗಂಧದ ಬಯಕೆ ಇರುತ್ತದೆ. ಇದೇ ಕಾರಣಕ್ಕೆ ನಮ್ಮ ಧರ್ಮಗ್ರಂಥಗಳು ಸತ್ತವರಿಗೆ ಶ್ರಾದ್ಧ, ತರ್ಪಣ ಮತ್ತು ಪಿಂಡದಾನ ಮಾಡುವಂತೆ ಹೇಳುತ್ತವೆ. ಇದರಿಂದ ಆ ಸೂಕ್ಷ್ಮ ಶರೀರಕ್ಕೆ ಸಮಾಧಾನ ಸಿಗುತ್ತದೆ. ನಿಜವಾಗಿ ಆತ್ಮಕ್ಕೆ ದೇವರು ಸಿಕ್ಕಾಗ ಮಾತ್ರ ಪೂರ್ಣ ತೃಪ್ತಿ ಸಿಗುತ್ತದೆ. ಆದರೆ ಜೀವವು ಅಜ್ಞಾನದಲ್ಲಿರುವವರೆಗೂ ಈ ಲೌಕಿಕ ಹಸಿವು, ಬಾಯಾರಿಕೆಗಳನ್ನು ನಿಜವೆಂದು ತಿಳಿದು ದುಃಖ ಪಡುತ್ತದೆ.
ಗರುಡ, ಸಾಯುವಾಗ ಆತ್ಮವು ದೇಹವನ್ನು ಹೇಗೆ ಬಿಡುತ್ತದೆ ಎಂದರೆ, ಆತ್ಮವು ದೇಹ ಎಂಬ ಬಟ್ಟೆಯನ್ನು ಬಿಚ್ಚಿ ಹೊರಬರುವ ಸಮಯ, ಸಾಯುವ ಆ ಕ್ಷಣ ಪ್ರಾಣಿಗೆ ತುಂಬ ಮುಖ್ಯವಾದದ್ದು ಮತ್ತು ಬಹಳ ದುಃಖ ಕೊಡುವಂಥದ್ದು. ಜೀವದ ಆಯುಷ್ಯ ಮುಗಿದು ಅದರ ಕರ್ಮಗಳ ಪ್ರಕಾರ ಸಾವು ಹತ್ತಿರ ಬಂದಾಗ ಅದರ ಜೀವಶಕ್ತಿ ಬಹಳ ವೇಗವಾಗಿ ನಡುಗಲು ಶುರುವಾಗುತ್ತದೆ. ಜೀವನದ ಕೊನೆಯ ಕ್ಷಣಗಳಲ್ಲಿ ದೇಹದಲ್ಲಿರುವ ವಾಯು ಅಂಶವು ತುಂಬ ತೊಂದರೆ ಕೊಡುತ್ತದೆ. ಅಂತಿಮವಾಗಿ ಪ್ರಾಣವಾಯುವು ಬಲವಾಗಿ ತಳ್ಳಿ ಆತ್ಮಸಹಿತ ಸೂಕ್ಷ್ಮ ಶರೀರವನ್ನು ದೇಹದಿಂದ ಹೊರಹಾಕುತ್ತದೆ. ಈ ಕ್ಷಣವು ಬಹಳ ಕಷ್ಟಕರವಾಗುತ್ತದೆ. ಸಾಯುವಾಗ ಪ್ರಾಣಿಗೆ ನೂರಾರು ಚೇಳುಗಳು ಏಕಕಾಲದಲ್ಲಿ ಕಚ್ಚಿದಂತಹ ನೋವಾಗುತ್ತದೆ. ಸೂಕ್ಷ್ಮ ಶರೀರವು ದೇಹದಿಂದ ಬೇರೆಯಾದಾಗ ಅದು ನೋವಿನಿಂದ ಕಿರುಚುತ್ತದೆ. ಆದರೂ ಆ ಸಮಯದಲ್ಲಿ ಅದರ ಕಿರುಚಾಟವನ್ನು ಸುತ್ತಮುತ್ತಲಿನ ಜೀವಂತ ಜನರು ಕೇಳಲು ಸಾಧ್ಯವಾಗುವುದಿಲ್ಲ. ಯೋಗಿಗಳು ಹೇಳುವಂತೆ ಜೀವನುದ್ದಕ್ಕೂ ಸತ್ಕರ್ಮ ಮತ್ತು ಈಶ್ವರ ಸ್ಮರಣೆ ಮಾಡಿದವರ ಮರಣವು ಸುಖಕರವಾಗಿರುತ್ತದೆ. ಗಾಂಧರ್ವ ಸಂಗೀತ ಕೇಳುತ್ತಾ ದೇಹವನ್ನು ತ್ಯಜಿಸುತ್ತಾರೆ. ಆದರೆ ಪಾಪಕರ್ಮಗಳಲ್ಲಿ ಮುಳುಗಿದ ಜೀವಿಗೆ ಸಾವಿನ ನೋವು ತುಂಬ ಕಷ್ಟಕರವಾಗಿರುತ್ತದೆ ಎಂದು ಭಗವಾನ್ ವಿಷ್ಣುವು ಹೇಳುತ್ತಾರೆ. ಆಗ ಗರುಡನು ಕೇಳುತ್ತಾನೆ, ಪ್ರಭು, ಸಾಯುವ ಮೊದಲು ಮನುಷ್ಯನು ಯಾವೆಲ್ಲ ಅನುಭವಗಳನ್ನು ಪಡೆಯುತ್ತಾನೆ? ಸಾವು ಹತ್ತಿರವಾಗಿದೆ ಎಂದು ಯಾವ ಲಕ್ಷಣಗಳು ಕಾಣಿಸುತ್ತವೆ ಎಂದು ಕೇಳುತ್ತಾನೆ. ಗರುಡನ ಪ್ರಶ್ನೆಯನ್ನು ಕೇಳಿದ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಗರುಡ, ಮನುಷ್ಯನ ಕೊನೆಯ ಕ್ಷಣಗಳು ಬಹಳ ರಹಸ್ಯವಾಗಿರುತ್ತವೆ. ದೇಹ ಬಿಡುವ ಸ್ವಲ್ಪ ಸಮಯದ ಮೊದಲು ದೇವರ ಕೃಪೆಯಿಂದ ಕೆಲವು ಅನುಭವಗಳಾಗುತ್ತವೆ. ಇವು ಸಾವು ಹತ್ತಿರದಲ್ಲಿದೆ ಎಂದು ತಿಳಿಸುತ್ತದೆ. ಮನುಷ್ಯ ಸಾಯುವ ಮೊದಲು ಏನೆಲ್ಲ ಆಗುತ್ತದೆ ಎಂದು ನಾನು ನಿನಗೆ ವಿವರಿಸುತ್ತೇನೆ. ಮನುಷ್ಯನ ಜೀವವು ದೇಹವನ್ನು ಬಿಡಲು ಸಿದ್ಧವಾದಾಗ ಅವನಿಗೆ ವಿಚಿತ್ರವಾದ ದೃಶ್ಯಗಳು ಕಾಣಿಸಿಕೊಳ್ಳಲು ಶುರುವಾಗುತ್ತವೆ.
ಸಾಯುವ ಮೊದಲು ಆ ವ್ಯಕ್ತಿಗೆ ಅವನ ಪೂರ್ವಜರು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಈಗಾಗಲೇ ತೀರಿಕೊಂಡಿರುವ ತಂದೆ, ಅಜ್ಜ ಅಥವಾ ತಾಯಿಯ ಕಡೆಯ ಸಂಬಂಧಿಕರು ತಮ್ಮ ಸೂಕ್ಷ್ಮ ರೂಪದಲ್ಲಿ ಅವನಿಗೆ ಕಾಣಿಸುತ್ತಾರೆ. ಅವರು ಅವನನ್ನು ಕರೆಯುತ್ತಿರುವಂತೆ, ತಮ್ಮ ಬಳಿ ಬರಲು ಸಂಕೇತ ನೀಡುತ್ತಿರುವಂತೆ ತೋರುತ್ತದೆ. ಈ ಪಿತೃದರ್ಶನದಿಂದ ಹೋಗುವ ವ್ಯಕ್ತಿಯ ಮನಸ್ಸಿನಲ್ಲಿ ಒಂದು ವಿಶೇಷ ಭಾವನೆ ಮೂಡುತ್ತದೆ. ಒಂದೆಡೆ ಆಶ್ಚರ್ಯ ಮತ್ತು ಮತ್ತೊಂದೆಡೆ ಒಂದು ಅಲೌಕಿಕ ಆಕರ್ಷಣೆ ಅವನನ್ನು ಆವರಿಸುತ್ತದೆ. ಅಪರಿಚಿತ ಪ್ರಪಂಚವೊಂದು ಅವನನ್ನು ತನ್ನೊಳಗೆ ಸೇರಿಕೊಳ್ಳಲು ಕರೆಯುತ್ತಿರುವಂತೆ. ಇದೇ ಸಮಯದಲ್ಲಿ ಜೀವನದ ಕೊನೆಯ ಕ್ಷಣಗಳಲ್ಲಿ ಮನುಷ್ಯನಿಗೆ ತನ್ನ ಸಂಪೂರ್ಣ ಜೀವನವು ಒಂದು ಸಿನಿಮಾದಂತೆ ಕಣ್ಣೆದುರು ಹಾದು ಹೋಗಲು ಶುರುವಾಗುತ್ತದೆ. ಅವನು ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳು, ಎಲ್ಲ ಘಟನೆಗಳು ಒಂದು ಸಿನಿಮಾದಂತೆ ಅವನ ಮನಸ್ಸಿನಲ್ಲಿ ಮೂಡುತ್ತವೆ. ಸಾವು ಹತ್ತಿರ ಬಂದಾಗ ಮನುಷ್ಯ ತನ್ನ ಇಡೀ ಜೀವನವನ್ನು ಒಂದು ಚಲನಚಿತ್ರದಂತೆ ನೋಡುತ್ತಾನೆ ಎಂದು ಹೇಳಲಾಗುತ್ತದೆ. ಅವನು ತಾನೇ ಮಾಡಿದ ಶುಭ ಮತ್ತು ಅಶುಭ ಕರ್ಮಗಳನ್ನು ಮೌಲ್ಯಮಾಪನ ಮಾಡಲು ಪ್ರಾರಂಭಿಸುತ್ತಾನೆ. ಎಲ್ಲಿ ಪುಣ್ಯ ಸಂಪಾದಿಸಿದೆ, ಎಲ್ಲಿ ಪಾಪ ಮಾಡಿದೆ ಎಂಬ ಆತ್ಮಚಿಂತನೆ ಪ್ರಾರಂಭವಾಗುತ್ತದೆ. ವಾಸ್ತವವಾಗಿ ಈ ಆತ್ಮ ಮೌಲ್ಯಮಾಪನವೇ ಮುಂದೆ ನಡೆಯುವ ನ್ಯಾಯದ ಆರಂಭಿಕ ಹಂತವಾಗಿರುತ್ತದೆ. ಪರಮಾತ್ಮನು ಅಂತರಂಗದಲ್ಲಿ ಈ ಪ್ರವೃತ್ತಿಯನ್ನು ಜಾಗೃತಿಗೊಳಿಸುತ್ತಾನೆ. ಇದರಿಂದ ಜೀವವು ತನ್ನ ಪ್ರಯಾಣಕ್ಕೆ ಮಾನಸಿಕವಾಗಿ ಸಿದ್ಧವಾಗಬಹುದು. ಗರುಡ, ಮರಣದ ನಂತರ ವ್ಯಕ್ತಿಗೆ ಇನ್ನೊಂದು ವಿಚಿತ್ರ ದರ್ಶನವಾಗುತ್ತದೆ. ಎರಡು ಲೋಕಗಳ ನಡುವೆ ಇರುವ ಒಂದು ರಹಸ್ಯಮಯ ದ್ವಾರ. ಈ ದ್ವಾರವು ಸೂಕ್ಷ್ಮಲೋಕದ ಪ್ರವೇಶ ದ್ವಾರವಾಗಿದ್ದು, ಮರಣದ ತಕ್ಷಣವೇ ಆತ್ಮದ ಮುಂದೆ ಕಾಣಿಸಿಕೊಳ್ಳುತ್ತದೆ. ಆದರೆ ಈ ದ್ವಾರದಿಂದ ಬರುವ ಬೆಳಕು ಎಲ್ಲರಿಗೂ ಒಂದೇ ರೀತಿ ಇರುವುದಿಲ್ಲ. ಜೀವನದಲ್ಲಿ ಒಳ್ಳೆಯ ಕೆಲಸ, ಸತ್ಯ ಮತ್ತು ಧರ್ಮವನ್ನು ಪಾಲಿಸಿದವರಿಗೆ ಆ ದ್ವಾರದಿಂದ ಬಿಳಿ ಶುಭ್ರವಾದ ಬೆಳಕಿನ ಕಿರಣಗಳು ಹೊರಬರುವುದನ್ನು ಕಾಣುತ್ತಾರೆ. ಈ ಪ್ರಕಾಶಮಾನವಾದ ಬೆಳಕು ಆ ಆತ್ಮಗಳ ಪುಣ್ಯಗಳ ಸಂಕೇತವಾಗಿದ್ದು ಅದು ಅವನನ್ನು ಉನ್ನತ ಲೋಕಗಳತ್ತ ಕೊಂಡೊಯ್ಯುತ್ತದೆ. ಇದಕ್ಕೆ ವಿರುದ್ಧವಾಗಿ ಜೀವನದಲ್ಲಿ ಹೆಚ್ಚು ಪಾಪ ಅಧರ್ಮ ಮಾಡಿದವರಿಗೆ ಅದೇ ದ್ವಾರದಿಂದ ಬೆಂಕಿಯ ಜ್ವಾಲೆಗಳು ಭುಗಿಲೆದ್ದು ಕಾಣುತ್ತವೆ. ಆ ದ್ವಾರವು ಉರಿಯುತ್ತಿರುವ ಕೆಂಡಗಳ ಮುಖದಂತೆ ಆಗುತ್ತದೆ. ಇದು ಆ ಆತ್ಮಕ್ಕೆ ಕರ್ಮಫಲ ಅನುಭವಿಸಲು ಕಠಿಣ ಲೋಕಗಳು ಕಾಯುತ್ತಿವೆ ಎಂಬುದರ ಸೂಚಕವಾಗಿದೆ. ಈ ಅದ್ಭುತ ದ್ವಾರದ ದರ್ಶನವು ಮರಣ ಸಮೀಪದಲ್ಲಿರುವಾಗ ಆತ್ಮಕ್ಕೆ ಯಾವ ದಿಕ್ಕು ಸಿಗಲಿದೆ ಎಂಬುದರ ಸಂಕೇತವಾಗಿದೆ. ಸಾಯುವ ಮೊದಲು ಇನ್ನೊಂದು ಘಟನೆ ನಡೆಯುತ್ತದೆ. ಧರ್ಮಕ್ಕೆ ವಿರುದ್ಧವಾಗಿ ನಡೆದವರು ಮತ್ತು ಪಾಪಿಗಳ ಮುಂದೆ ಯಮರಾಜನ ದೂತರು ಕಾಣಿಸಿಕೊಳ್ಳಲು ಶುರುವಾಗುತ್ತಾರೆ. ಕಪ್ಪು ಬಣ್ಣದ ಭಯ ಹುಟ್ಟಿಸುವ ಮುಖಭಾವದ ಈ ಯಮದೂತರು ಕೈಯಲ್ಲಿ ಹಗ್ಗ ಮತ್ತು ಆಯುಧಗಳನ್ನು ಹಿಡಿದು ಕಾಣಿಸಿಕೊಳ್ಳುತ್ತಾರೆ. ಗರುಡ, ಸಾಯುತ್ತಿರುವ ಜನರ ಕಣ್ಣು ಈ ಯಮದೂತರ ಮೇಲೆ ಬಿದ್ದಾಗ ಭಯದಿಂದ ಅವರ ಹೃದಯ ನಡುಗುತ್ತದೆ. ಸಾಮಾನ್ಯವಾಗಿ ಕೊನೆಯ ಸಮಯದಲ್ಲಿ ಈ ಯಮದೂತರು ಅಲ್ಲಿ ಇರುವುದರಿಂದ ರೋಗಿಯು ತುಂಬ ಭಯಗೊಂಡಿರುತ್ತಾನೆ. ಅವನು ಅತ್ತಿತ್ತ ನೋಡಿ ಕಾಣದ ಯಾವುದೋ ಭಯಾನಕ ವಸ್ತುವಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ಸುತ್ತಮುತ್ತಲಿನ ಜೀವಂತ ಜನರಿಗೆ ಏನೂ ಕಾಣಿಸುವುದಿಲ್ಲ. ಅವರು ಸಾಯುತ್ತಿರುವ ವ್ಯಕ್ತಿ ಏನೋ ಭ್ರಮೆಯಲ್ಲಿದ್ದಾನೆ ಎಂದು ಅಂದುಕೊಳ್ಳುತ್ತಾರೆ. ನಿಜವಾಗಿ ಯಮದೂತರು ಆ ಆತ್ಮವನ್ನು ಹಿಡಿಯಲು ಮತ್ತು ಕರೆದುಕೊಂಡು ಹೋಗಲು ಅಲ್ಲಿ ಇರುತ್ತಾರೆ. ಇದನ್ನು ಆ ಆತ್ಮದ ಸೂಕ್ಷ್ಮ ಇಂದ್ರಿಯಗಳು ಗ್ರಹಿಸುತ್ತವೆ. ಮತ್ತೊಂದೆಡೆ ಪರಮಾತ್ಮನ ಧ್ಯಾನ ಮಾಡಿದವರು ಅಥವಾ ಅತ್ಯಂತ ಪುಣ್ಯ ಕರ್ಮಗಳನ್ನು ಮಾಡಿದವರ ಅಂತಿಮ ಸಮಯದಲ್ಲಿ ಈ ಭಯಾನಕ ದೂತರು ಕಾಣಿಸಿಕೊಳ್ಳುವುದಿಲ್ಲ. ಬದಲಾಗಿ ಕೆಲವರಿಗೆ ದೇವದೂತರು ಅಥವಾ ಪ್ರಕಾಶಮಾನ ಶಕ್ತಿಗಳ ದರ್ಶನವಾಗುತ್ತದೆ. ಹೀಗೆ ಪುಣ್ಯ ಆತ್ಮವು ಶಾಂತ ಚಿತ್ತದಿಂದ ಪ್ರಾಣವನ್ನು ತ್ಯಜಿಸುತ್ತದೆ. ಆದರೆ ಪಾಪ ಆತ್ಮವು ಭಯ ಮತ್ತು ಸಂಕಟದಲ್ಲಿ ಕಿರಿಚುತ್ತಾ ಪ್ರಾಣವನ್ನು ಬಿಡುತ್ತದೆ ಎಂದು ಹೇಳುತ್ತಾರೆ
ಎಂದು ಭಗವಾನ್ ವಿಷ್ಣುವು ಹೇಳುತ್ತಾರೆ.
ಆಗ ಗರುಡನು ಕೇಳುತ್ತಾನೆ, ಪ್ರಭು, ಮರಣದ ನಂತರ ಆತ್ಮದ ಪ್ರಯಾಣ ಹೇಗಿರುತ್ತದೆ? ಪಾಪಿ ಮತ್ತು ಪುಣ್ಯ ಆತ್ಮಗಳ ಗತಿಯಲ್ಲಿ ಏನು ವ್ಯತ್ಯಾಸವಿರುತ್ತದೆ? ದಯವಿಟ್ಟು ಹೇಳಿ ಪ್ರಭು ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಗರುಡ, ಮರಣದ ನಂತರ ಆತ್ಮದ ಪ್ರಯಾಣವು ಅದರ ಕರ್ಮಗಳ ಅನುಗುಣವಾಗಿ ವಿಭಿನ್ನ ಗತಿಗಳನ್ನು ಪಡೆಯುತ್ತದೆ. ನಾನು ನಿನಗೆ ಪಾಪಿ ಮತ್ತು ಪುಣ್ಯ ಆತ್ಮಗಳ ಸ್ಥಿತಿ ಮತ್ತು ಗಮ್ಯಸ್ಥಾನದ ವ್ಯತ್ಯಾಸದೊಂದಿಗೆ ಈ ರಹಸ್ಯವನ್ನು ಹೇಳುತ್ತೇನೆ. ಪ್ರಾಣಿಯು ದೇಹವನ್ನು ತ್ಯಜಿಸಿದಾಗ ಕೆಲವು ಕ್ಷಣಗಳವರೆಗೆ ಆತ್ಮವು ತನ್ನ ಸೂಕ್ಷ್ಮ ಶರೀರದೊಂದಿಗೆ ನಿರ್ಜೀವವಾಗಿ ಬಿದ್ದಿರುವ ದೇಹದ ಸುತ್ತಲೇ ಸುತ್ತಾಡುತ್ತದೆ. ಆಗ ತಾನೇ ಅದನ್ನು ಸುತ್ತುವರೆದಿರುವ ಸಂಬಂಧಿಕರು ಅಳು ಮತ್ತು ಗೋಳಾಟಗಳನ್ನು ಸಹ ಅದು ಸೂಕ್ಷ್ಮವಾಗಿ ಕೇಳುತ್ತದೆ ಮತ್ತು ಅನುಭವಿಸುತ್ತದೆ. ಹಲವು ಬಾರಿ ಮೋಹದಿಂದಾಗಿ ಆತ್ಮವು ತನ್ನ ಹಳೆಯ ದೇಹವನ್ನು ಮತ್ತೆ ಸೇರಿಕೊಳ್ಳಲು ಪ್ರಯತ್ನಿಸುತ್ತದೆ. ಅದು ತಾನು ಈಗ ದೇಹವನ್ನು ತ್ಯಜಿಸಿದ್ದೇನೆ ಎಂದು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಶಾಸ್ತ್ರಗಳಲ್ಲಿ ಹೇಳಿದಂತೆ ದೇಹ ಸತ್ತ ತಕ್ಷಣ ಸಾಧ್ಯವಾದಷ್ಟು ಬೇಗ ಸರಿಯಾದ ರೀತಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಬೇಕು. ಹಾಗೆ ಮಾಡದಿದ್ದರೆ ಆತ್ಮವು ಆ ನಿರ್ಜೀವ ದೇಹದ ಸುತ್ತಲೂ ಪ್ರೇತದಂತೆ ಸುತ್ತಾಡಬಹುದು ಮತ್ತು ಅದನ್ನು ಮತ್ತೆ ಸೇರಿಕೊಳ್ಳಲು ವ್ಯರ್ಥವಾಗಿ ಪ್ರಯತ್ನಿಸುತ್ತದೆ. ಅಂತಿಮ ಸಂಸ್ಕಾರದ ಎಲ್ಲ ವಿಧಿಗಳು ಮುಗಿಯುವವರೆಗೂ ಆತ್ಮವು ತನ್ನ ಮನೆ ಮತ್ತು ಕುಟುಂಬದ ಸುತ್ತಲೂ ಸುತ್ತಾಡುತ್ತದೆ. ಈ ಆಸಕ್ತಿಯನ್ನು ಬಿಡುವುದು ಸುಲಭವಲ್ಲ. ಸರಿಯಾದ ವಿಧಿ ವಿಧಾನಗಳ ಮೂಲಕ ಅಂತ್ಯ ಸಂಸ್ಕಾರ ಮತ್ತು ಶ್ರಾದ್ಧ ಇತ್ಯಾದಿಗಳು ಮುಗಿದ ತಕ್ಷಣ ಆತ್ಮದ ಮುಂದಿನ ಪ್ರಯಾಣ ಶುರುವಾಗುತ್ತದೆ. ಈಗ ಅದು ಈ ಕಾಣುವ ಲೋಕವನ್ನು ಬಿಟ್ಟು ಸೂಕ್ಷ್ಮ ಲೋಕದ ಮಾರ್ಗದಲ್ಲಿ ಸಾಗುತ್ತದೆ. ಗರುಡ, ಪ್ರತಿಯೊಂದು ಆತ್ಮವು ಸತ್ತ ಮೇಲೆ ಯಮಲೋಕದ ಕಡೆ ಪ್ರಯಾಣಿಸಬೇಕು. ಅದು ಜೀವಿಗಳ ಕರ್ಮಗಳ ಫಲಗಳನ್ನು ನಿರ್ಧರಿಸುವ ಸ್ಥಳ. ಭೂಮಿಯಿಂದ ಯಮಪುರಿಯ ದಾರಿ ತುಂಬ ಉದ್ದ ಮತ್ತು ಕಷ್ಟಕರವಾಗಿದೆ. ಯಮಲೋಕವು ಭೂಮಿಯಿಂದ ಲಕ್ಷಾಂತರ ಯೋಜನಗಳ ದೂರದಲ್ಲಿದೆ. ಆ ದೂರವನ್ನು ಆತ್ಮವು ದಾಟಲೇಬೇಕು. ದಾರಿಯಲ್ಲಿ ಆತ್ಮವು ಎದುರಿಸಬೇಕಾದ ಮೊದಲ ಭಯಾನಕ ತೊಂದರೆ ಎಂದರೆ ವೈತರಣಿ ನದಿ. ಇದು ಯಾವುದೇ ಸಾಮಾನ್ಯ ನದಿಯಲ್ಲ, ಬದಲಿಗೆ ಪಾಪ ಪುಣ್ಯಗಳ ಗಡಿಯನ್ನು ತೋರಿಸುವ ಒಂದು ದಿವ್ಯ ನದಿ. ವೈತರಣಿಯ ನೀರು ರಕ್ತದಂತೆ ಕೆಂಪು, ಕೊಳಕು ಮತ್ತು ದುರ್ವಾಸನೆಯುಕ್ತವಾಗಿದೆ. ಅದರ ತೀರಗಳಲ್ಲಿ ಭಯಾನಕ ಭೂತ, ರಾಕ್ಷಸರು ಮತ್ತು ಯಮದ ಪರಿಚಾರಕರು ನಿಂತಿರುತ್ತಾರೆ.
ಅವರು ಆ ನದಿ ದಾಟುವ ಆತ್ಮಗಳಿಗೆ ವಿವಿಧ ರೀತಿಯ ಯಾತನೆಗಳನ್ನು ನೀಡುತ್ತಾರೆ. ಈಗ ಜೀವನದಲ್ಲಿ ಧರ್ಮ ಮತ್ತು ಸತ್ಯವನ್ನು ಪಾಲಿಸಿದ ಆತ್ಮವು ಪುಣ್ಯದ ಬಲದಿಂದ ಅಥವಾ ದೇವದೂತರ ಸಹಾಯದಿಂದ ಈ ನದಿಯನ್ನು ಹೇಗೋ ದಾಟುತ್ತದೆ. ಅನೇಕ ಬಾರಿ ಅದರ ಸಂಬಂಧಿಕರು ಮಾಡಿದ ದಾನ ಪುಣ್ಯಗಳು, ಉದಾಹರಣೆಗೆ ಗೋವುದಾನ, ಈ ನದಿಯನ್ನು ದಾಟಲು ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತವೆ. ಈ ದಾನವನ್ನು ವೈತರಣಿ ನದಿಯನ್ನು ದಾಟಿಸುವ ದಾನ ಎಂದು ಕರೆಯಲಾಗುತ್ತದೆ. ಆದರೆ ಜೀವನೋದ್ದಕ್ಕೂ ಪಾಪ ಮತ್ತು ಅಧರ್ಮದ ಕಾರ್ಯಗಳನ್ನು ಹೆಚ್ಚು ಮಾಡಿದ ಆತ್ಮಕ್ಕೆ ಇದೇ ವೈತರಣಿ ಪ್ರಚಂಡ ಅಡಚಣೆಯಾಗುತ್ತದೆ. ಪಾಪಿ ಆತ್ಮವು ಆ ನದಿಯಲ್ಲಿ ಬಿದ್ದು ಮುಳುಗಲು ಪ್ರಾರಂಭಿಸುತ್ತದೆ. ರಕ್ತಮಯ ನೀರು ಅದಕ್ಕೆ ನೋವು ನೀಡುತ್ತದೆ. ತೀರದಲ್ಲಿರುವ ರಾಕ್ಷಸರು ಮತ್ತು ಘೋರ ಜೀವಿಗಳು ಅದನ್ನು ಕಚ್ಚಲು ಓಡುತ್ತವೆ. ಅದು ಒದ್ದಾಡುತ್ತಾ ಕಷ್ಟದಿಂದ ಮುಂದೆ ಸಾಗುತ್ತದೆ. ಕೆಲವು ಆತ್ಮಗಳು ಈ ವೈತರಣಿಯಲ್ಲಿ ಮುಳುಗಿ ನೇರವಾಗಿ ನರಕದ ಆಳಕ್ಕೆ ಹೋಗುತ್ತವೆ. ಹೀಗೆ ಆರಂಭಿಕ ಮಾರ್ಗವು ಪುಣ್ಯ ಆತ್ಮಗಳಿಗೆ ಸ್ವಲ್ಪ ಸುಲಭವಾಗುತ್ತದೆ ಮತ್ತು ಪಾಪ ಆತ್ಮಗಳಿಗೆ ಅತ್ಯಂತ ಕಷ್ಟಕರವಾಗಿರುತ್ತದೆ. ಗರುಡ ಬಹಳ ಕಷ್ಟಗಳನ್ನು ದಾಟಿ ಆತ್ಮವು ಕೊನೆಗೆ ಯಮಲೋಕವನ್ನು ತಲುಪುತ್ತದೆ. ಅಲ್ಲಿ ಪ್ರತಿಯೊಂದು ಆತ್ಮದ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳ ಲೆಕ್ಕಪತ್ರವನ್ನು ತೋರಿಸಲಾಗುತ್ತದೆ. ಯಮಧರ್ಮರಾಜನ ರೂಪ ಬಹಳ ಅದ್ಭುತ ಮತ್ತು ನ್ಯಾಯ ನೀಡುವ ರಾಜನಂತಿರುತ್ತದೆ. ಯಮಧರ್ಮರಾಜನು ನಾಲ್ಕು ಕೈಗಳನ್ನು ಹೊಂದಿದ್ದಾನೆ. ಆ ಕೈಗಳಲ್ಲಿ ಗದೆ, ಹಗ್ಗ, ಬಿಲ್ಲು ಮತ್ತು ಶಂಖವನ್ನು ಹಿಡಿದಿರುತ್ತಾನೆ. ಅವನು ಎಮ್ಮೆಯ ಮೇಲೆ ಕುಳಿತಿರುತ್ತಾನೆ. ಪಾಪಿಗಳಿಗೆ ಅವನ ಮುಖ ಬಹಳ ಭಯಾನಕವಾಗಿ ಕಾಣಿಸುತ್ತದೆ. ಆದರೆ ಒಳ್ಳೆಯ ಕೆಲಸ ಮಾಡಿದ ಆತ್ಮಗಳಿಗೆ ಅದೇ ಯಮಧರ್ಮರಾಜನು ಪ್ರಕಾಶಮಾನವಾಗಿ ಮತ್ತು ಸೌಮ್ಯವಾದ ರೂಪದಲ್ಲಿ ಕಾಣಿಸುತ್ತಾನೆ. ಯಮರಾಜನ ದೂತರು ಆತ್ಮವನ್ನು ಅವನ ಮುಂದೆ ತಂದು ನಿಲ್ಲಿಸುತ್ತಾರೆ. ಅಲ್ಲಿ ಚಿತ್ರಗುಪ್ತ ಎಂಬ ದೇವತೆ ಪ್ರತಿಯೊಂದು ಜೀವಿಯ ಸಂಪೂರ್ಣ ಜೀವನದಲ್ಲಿ ಮಾಡಿದ ಕರ್ಮಗಳ ವಿವರವನ್ನು ಓದಿ ಹೇಳುತ್ತಾನೆ. ಇದನ್ನು ಕೇಳಿದ ಆತ್ಮವು ತಾನು ಮಾಡಿದ ಕೆಲಸಗಳನ್ನು ತಾನೇ ನೆನಪಿಸಿಕೊಂಡು ದುಃಖ ಅಥವಾ ಸಂತೋಷವನ್ನು ಅನುಭವಿಸುತ್ತದೆ. ಆಗ ಯಮಧರ್ಮರಾಜನು ಯಾವುದೇ ಪಕ್ಷಪಾತವಿಲ್ಲದೆ ನಿರ್ಣಯವನ್ನು ಪ್ರಕಟಿಸುತ್ತಾನೆ. ಆ ಆತ್ಮವು ಮುಂದೆ ಎಲ್ಲಿಗೆ ಹೋಗಬೇಕು, ಅಂದರೆ ಯಾವ ನರಕಕ್ಕೆ ಅಥವಾ ಯಾವ ಸ್ವರ್ಗಕ್ಕೆ ಅಥವಾ ಪುನರ್ಜನ್ಮದಲ್ಲಿ ಮತ್ತೆ ಯಾವ ಜೀವಿಯಾಗಿ ಹುಟ್ಟಬೇಕು ಎಂದು ನಿರ್ಧರಿಸುತ್ತಾನೆ. ಯಮಧರ್ಮರಾಜನು ಒಳ್ಳೆಯ ಕೆಲಸ ಮಾಡಿದ ಆತ್ಮಗಳೊಂದಿಗೆ ಗೌರವದಿಂದ ವರ್ತಿಸುತ್ತಾನೆ ಮತ್ತು ಅವರನ್ನು ಸ್ನೇಹಿತರಂತೆ ಮಾತನಾಡಿಸುತ್ತಾನೆ. ಆದರೆ ಪಾಪಿಗಳನ್ನು ಅವನು ಕಠಿಣವಾಗಿ ಬೈಯುತ್ತಾನೆ ಮತ್ತು ಅವರೊಂದಿಗೆ ಒರಟಾಗಿ ನಡೆದುಕೊಳ್ಳುತ್ತಾನೆ. ನ್ಯಾಯದ ಸ್ವರೂಪನಾದ ಯಮಧರ್ಮರಾಜನ ನಿರ್ಧಾರಗಳು ಬದಲಾಗುವುದಿಲ್ಲ, ಏಕೆಂದರೆ ಅವನು ಸ್ವತಃ ದೇವರ ಆಜ್ಞೆಯಿಂದಲೇ ಕರ್ಮಗಳ ಫಲವನ್ನು ನೀಡುತ್ತಾನೆ. ಯಾವ ಆತ್ಮಗಳ ಪಾಪದ ಫಲ ಹೆಚ್ಚಾಗಿರುತ್ತದೆಯೋ ಅವರಿಗೆ ಯಮಧರ್ಮರಾಜನು ವಿವಿಧ ನರಕಗಳ ಬಾಗಿಲನ್ನು ತೆರೆಯುತ್ತಾನೆ. ಗರುಡ, ನರಕ ಎಂದರೆ ಆತ್ಮಗಳು ತಮ್ಮ ಕೆಟ್ಟ ಕೆಲಸಗಳಿಗೆ ಶಿಕ್ಷೆಯನ್ನು ಅನುಭವಿಸುವ ಸ್ಥಳ. ಪ್ರತಿಯೊಂದು ದೊಡ್ಡ ಪಾಪಕ್ಕೂ ಬೇರೆ ಬೇರೆ ರೀತಿಯ ನರಕದ ಶಿಕ್ಷೆಗಳನ್ನು ನೀಡಲಾಗುತ್ತದೆ. ಯಮರಾಜನ ಸೇವಕರು ಪಾಪಿ ಆತ್ಮಗಳನ್ನು ಎಳೆದುಕೊಂಡು ಈ ಭಯಾನಕ ಸ್ಥಳಗಳಿಗೆ ಕರೆದೊಯ್ಯುತ್ತಾರೆ. ಅಲ್ಲಿ ಕೆಲವರನ್ನು ಕುದಿಯುವ ಎಣ್ಣೆಯಿಂದ ತುಂಬಿದ ಕುಂಭಿಪಾಕ ನರಕಕ್ಕೆ ಹಾಕಲಾಗುತ್ತದೆ. ಅಲ್ಲಿ ಅವರು ಕುದಿಯುವ ಎಣ್ಣೆಯಲ್ಲಿ ನರಳಾಡಿ ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತಾರೆ. ಜೀವನದಲ್ಲಿ ತಪ್ಪು ಸಂಬಂಧಗಳನ್ನು ಇಟ್ಟುಕೊಂಡವರು ಮತ್ತು ದುಷ್ಟತನ ಮಾಡಿದವರು ಬಿಸಿಯಾದ ಕಬ್ಬಿಣದ ಮೂರ್ತಿಗಳನ್ನು ಅಪ್ಪಿಕೊಳ್ಳುವಂತಹ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ ಅಥವಾ ಬೆಂಕಿಯ ಕುಂಡಗಳಲ್ಲಿ ಉರಿಯಬೇಕಾಗುತ್ತದೆ. ಕೆಲವು ಪಾಪಿಗಳನ್ನು ಮುಳ್ಳುಗಳ ಮೇಲೆ ಬರಿಗಾಲಿನಲ್ಲಿ ಓಡಿಸಲಾಗುತ್ತದೆ. ಇನ್ನು ಕೆಲವರನ್ನು ಮಂಜುಗಡ್ಡೆಯ ತಾಪ ಅಥವಾ ಬೆಂಕಿಯ ಜ್ವಾಲೆಯಲ್ಲಿ ಸುಡಲಾಗುತ್ತದೆ. ಈ ಕಠಿಣ ಯಾತನೆಗಳ ನಡುವೆ ಪಾಪಿ ಆತ್ಮಗಳು ವಿಲಾಪಿಸುತ್ತವೆ, ಪಶ್ಚಾತ್ತಾಪ ಪಡುತ್ತವೆ ಮತ್ತು ತಮ್ಮ ಪಾಪಕರ್ಮಗಳಿಗಾಗಿ ಯಮರಾಜನ ಕ್ಷಮೆಯನ್ನು ಯಾಚಿಸುತ್ತವೆ. ಆದರೆ ಆ ಸಮಯದಲ್ಲಿ ಯಾರೂ ಅವನ ಮಾತನ್ನು ಕೇಳುವುದಿಲ್ಲ. ನರಕಗಳಲ್ಲಿ ಸಮಯಕ್ಕೆ ತಕ್ಕಂತೆ ಶಿಕ್ಷೆಯನ್ನು ಅನುಭವಿಸಿ ಪಾಪಗಳು ಕಡಿಮೆಯಾದ ಮೇಲೆ ಆ ಆತ್ಮಗಳಿಗೆ ಬೇರೆ ಯಾವುದಾದರೂ ಜನ್ಮ ಪಡೆಯುವ ಅವಕಾಶ ಸಿಗುತ್ತದೆ. ಗರುಡ, ಯಾವ ಆತ್ಮಗಳ ಪುಣ್ಯ ಕರ್ಮಗಳು ಪ್ರಬಲವಾಗಿರುತ್ತದೆಯೋ ಅವರೊಂದಿಗೆ ಯಮಲೋಕದಲ್ಲಿಯೂ ಸೌಮ್ಯವಾಗಿ ವರ್ತಿಸಲಾಗುತ್ತದೆ. ಯಮಧರ್ಮರಾಜನು ಅವರನ್ನು ಹಿಂಸಿಸದೆ ಅವರ ಮುಂದಿನ ಮಾರ್ಗವನ್ನು ಸುಗಮಗೊಳಿಸುತ್ತಾನೆ. ಅನೇಕ ಪುಣ್ಯ ಆತ್ಮಗಳಿಗೆ ಅವರ ಕರ್ಮಗಳ ಅನುಗುಣವಾಗಿ ಸ್ವರ್ಗದ ಲೋಕದಲ್ಲಿ ವಾಸವನ್ನು ನೀಡಲಾಗುತ್ತದೆ. ಅವರನ್ನು ಇಂದ್ರಾದಿ ದೇವತೆಗಳ ಸ್ವರ್ಗಕ್ಕೆ ಅಥವಾ ಪುಣ್ಯಲೋಕಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಅವರು ತಮ್ಮ ಶುಭ ಕರ್ಮಗಳ ಅನುಗುಣವಾಗಿ ದಿವ್ಯ ಸುಖಗಳನ್ನು ಅನುಭವಿಸುತ್ತಾರೆ. ಅಲ್ಲಿ ಅವಮಾನವಿಲ್ಲ, ಭಯವಿಲ್ಲ, ರೋಗವಿಲ್ಲ. ಸ್ವರ್ಗದಲ್ಲಿ ಇಂದ್ರನ ಉದ್ಯಾನಗಳ ಸುಗಂಧ, ಮಂದಾಕಿನಿಯ ತಂಪಾದ ನೀರು, ಕಾಮಧೇನುವಿನ ಪ್ರಾಪ್ತಿ, ಕಲ್ಪವೃಕ್ಷದ ನೆರಳು, ಅಪ್ಸರೆಯರ ಸಂಗೀತ ಇವೆಲ್ಲವನ್ನು ಪುಣ್ಯ ಆತ್ಮಗಳು ಆನಂದಿಸುತ್ತವೆ. ಇದು ಅವರ ಗಳಿಸಿದ ಫಲವಾಗಿರುತ್ತದೆ. ಅನೇಕ ದೇವಪುತ್ರರು, ಗಾಂಧರ್ವರು, ಅಪ್ಸರೆಸರು ಸಹ ಪೂರ್ವಜನ್ಮದ ಪುಣ್ಯಗಳು ಮುಗಿದಾಗ ಅವರಿಗೆ ಮತ್ತೆ ಭೂಮಿ ಮೇಲೆ ಹುಟ್ಟಬೇಕಾಗಬಹುದು. ಏಕೆಂದರೆ ಸ್ವರ್ಗವು ಶಾಶ್ವತವಾದ ಸ್ಥಳವಲ್ಲ, ಅದು ತಾತ್ಕಾಲಿಕ ವಿಶ್ರಾಂತಿ ಸ್ಥಳ. ಆದರೆ ಗರುಡ, ಕೆಲವು ಮಹಾತ್ಮರ ಗತಿ ಇವೆಲ್ಲಕ್ಕಿಂತ ಭಿನ್ನವಾಗಿರುತ್ತದೆ. ಯಾರು ಜೀವನದಲ್ಲಿ ಸತ್ಯಜ್ಞಾನವನ್ನು ಪಡೆದರೋ, ಯಾರು ಭಕ್ತಿ ಮತ್ತು ಪೂಜೆಯ ಮೂಲಕ ಮೋಕ್ಷದ ಮಾರ್ಗವನ್ನು ಕಂಡುಕೊಂಡರೋ, ಅವರ ಆತ್ಮಗಳು ಸತ್ತ ಮೇಲೆ ಯಮಲೋಕಕ್ಕೆ ಹೋಗುವುದಿಲ್ಲ, ಸ್ವರ್ಗ ನರಕದ ಸುಳಿಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಅಂತಹ ದೊಡ್ಡ ಭಕ್ತರ ಕೊನೆಯ ಸಮಯದಲ್ಲಿ ಸ್ವತಃ ದೇವದೂತರು ಬರುತ್ತಾರೆ. ಅಂತಹ ಮಹಾಪುರುಷರು ಪ್ರಾಣ ಬಿಡುವಾಗ ಪರಮಶಾಂತಿ ಮತ್ತು ಆನಂದವನ್ನು ಅನುಭವಿಸುತ್ತಾ ದೇಹವನ್ನು ತ್ಯಜಿಸುತ್ತಾರೆ. ಅವರ ಆತ್ಮವು ನೇರವಾಗಿ ವೈಕುಂಠಕ್ಕೆ ಹೋಗುತ್ತದೆ. ಹೀಗೆ ಭಗವಾನ್ ವಿಷ್ಣುವು ಗರುಡನಿಗೆ ಮರಣದ ನಂತರ ಆತ್ಮದ ಪ್ರಯಾಣದ ಬಗ್ಗೆ ಮಹತ್ವಪೂರ್ಣ ಜ್ಞಾನವನ್ನು ನೀಡಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.